ಇಷ್ಟು ದಿವಸ ನೀವೆಲ್ಲ ಎದುರ್ತಾ ಇದ್ರೆ ಅವ್ನು ಎದುರಿಸ್ತಾ ಇದ್ದ. ಇನ್ ಮುಂದೆ ಇದೆಲ್ಲ ನಡೆಯಲ್ಲ.
Ninasam Satish ಅವರು ಹಲವು ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವರು ಈಗ the rise of Ashoka ಹೆಸರಿನ ಸಿನಿಮಾ ಮೂಲಕ ಪ್ರೇಕ್ಷಕರ ಎದುರು ಬರಲು ರೆಡಿಯಾಗಿದ್ದಾರೆ. ಫೆಬ್ರವರಿ 27ರಂದು ಸಿನಿಮಾ ತೆರೆಗೆ ಬರ್ತಾ ಇದೆ. ಈ ಚಿತ್ರದ ಟ್ರೇಲರ್ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಗಮನ ಸೆಳೀತಾ ಇದೆ. Ninasam Satish ಅವರ ಲುಕ್ ಈ ಟ್ರೇಲರ್ನ ಪ್ರಮುಖ ಹೈಲೈಟ್. ಅವರ ಗಂಭೀರ ಮುಖಭಾವ, ದೇಹ ಭಾಷೆ ಮತ್ತು ಕೆಲವು ಸನ್ನಿವೇಶಗಳಲ್ಲಿನ ಪ್ರಸ್ತುತಿ ಪಾತ್ರಕ್ಕೆ ಬೇಕಾದ ತೂಕ ಕೊಡ್ತಾ ಇದೆ. ಇದುವರೆಗೆ ನಾವು ನೋಡದ ರೀತಿಯ ಸತೀಶ್ ಅವರನ್ನ ಇಲ್ಲಿ ಕಾಣಬಹುದು ಅನಿಸುವುದು ಟ್ರೈಲರ್ನ ದೊಡ್ಡ ಪ್ಲಸ್ ಪಾಯಿಂಟ್. ಜಾತಿ ತಾರತಮ್ಯದ ವಿರುದ್ಧ ಸಿಡಿದೇಳುವ ಅಶೋಕನಾಗಿ Ninasam Satish ಕಾಣಿಸಿಕೊಂಡಿದ್ದಾರೆ. ಅವರು ಈ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ ಸೀನ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಶೋಕ ಓರ್ವ ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದವನು. ಆತ ನಗರಕ್ಕೆ ಹೋಗಿ ಓದಿ ಮರಳಿ ಊರಿಗೆ ಬರ್ತಾನೆ. ಆತ ರೆವೆನ್ಯೂ ಡಿಪಾರ್ಟ್ಮೆಂಟ್ ಸೇರುವ ಪ್ರಯತ್ನ ಮಾಡ್ತಾನೆ. ಯಾಕಂದ್ರೆ ಅವರ ತಂದೆಯ ಆಸೆ ಕೂಡ ಅದೇ ಆಗಿರುತ್ತೆ, ಮಗ ಒಂದು ಗೌರ್ಮೆಂಟ್ ನೌಕರಿಯನ್ನ ಮಾಡಲಿ ಎಂಬುದು. ಅಶೋಕ ಇಲ್ಲಿ ಡಿಪಾರ್ಟ್ಮೆಂಟ್ ಸೇರಿದ ನಂತರದಲ್ಲೇ ಅಸಲಿ ಕತೆ ಶುರುವಾಗುತ್ತೆ. ಊರಿನ ಪಾಳೆಗಾರನ ದಬ್ಬಾಳಿಕೆ ಹೆಚ್ಚಾಗುತ್ತೆ. ಈ ವ್ಯವಸ್ಥೆಯ ವಿರುದ್ಧ ಅಶೋಕ ಸಿಡಿದೇಳ್ತಾನೆ. ಇದಿಷ್ಟು ವಿಷಯ ಟ್ರೇಲರ್ನಲ್ಲಿ ತೋರಿಸಲಾಗಿದೆ. ಮತ್ತೊಂದು ಪ್ರಮುಖ ಅಂಶ ಅಂತಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಗೆ ಕ್ಯಾಮ್ರಾ ವರ್ಕ್. ಟ್ರೇಲರ್ನ ಪ್ರತಿ ಕ್ಷಣಕ್ಕೂ ತೀವ್ರತೆ ನೀಡುವ ರೀತಿಯಲ್ಲಿ ಮ್ಯೂಸಿಕ್ ಅನ್ನು ಬಳಸಲಾಗಿದೆ. ವಿಶೇಷವಾಗಿ ಫೈಟ್ ಸೀನ್ಗಳಲ್ಲಿ ಮ್ಯೂಸಿಕ್ ಹಾಗೂ ಫ್ರೇಮ್ಗಳು ಸಖತ್ತಾಗಿ ಕಾಣಿಸ್ತಾ ಇದೆ. ವಿಶೇಷವಾಗಿ ಅಶೋಕನ ಮನಸ್ಥಿತಿ ಮತ್ತು ಅವನ ಪಯಣವನ್ನ ಸೂಚಿಸುವ ಮಾತುಗಳು ಸಿನಿಮಾದ ಕಥಾಹಂದರದ ಗಂಭೀರತೆಯನ್ನ ತೋರಿಸ್ತಾ ಇದೆ. The rise of Ashoka trailer ಒಂದು ಭರವಸೆಯ ಹಾಗೂ ಭವ್ಯ ಆರಂಭ. ಕನ್ನಡದಲ್ಲಿ ಮತ್ತೊಂದು ಮಣ್ಣಿನ ಕಥೆಯ ಸಿನಿಮಾವನ್ನ the rise of ಅಶೋಕದಲ್ಲಿ ನಾವು ಕಾಣಬಹುದು. ಸತೀಶ್ ಅವರು ಹಲವು ವರ್ಷಗಳಿಂದ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಒಂದಷ್ಟು ಗೆಳೆಯರನ್ನ ಸಂಪಾದಿಸಿದ್ದಾರೆ. ಅವರೆಲ್ಲರೂ ಆಗಮಿಸಿ the rise of Ashoka trailer launch ಈವೆಂಟ್ಗೆ ಸಾಥ್ ಕೊಟ್ಟಿದ್ದಾರೆ. Ravichandran, ದುನಿಯಾ ವಿಜಯ್, ವಸಿಷ್ಠ ಸಿಂಹ, ಲೂಸ್ಮಾದ ಯೋಗಿ, ದಿಗಂತ್ ಮೊದಲಾದವರು ಟ್ರೇಲರ್ ಲಾಂಚ್ ಈವೆಂಟ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಚಿತ್ರವನ್ನ ವಿನೋದ್ ದೋಂಡಾಲೆ ನಿರ್ದೇಶನ ಮಾಡಿದ್ರು. ಅವರು ನಿಧನ ಹೊಂದಿದ ಬಳಿಕ ಸತೀಶ್ ಅವರು ಚಿತ್ರವನ್ನ ಮುಂದಕ್ಕೆ ತೆಗೆದುಕೊಂಡು ಹೋದರು. ಸತೀಶ್ ಕೂಡ ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ದು, ಈಗ ಎಲ್ಲ ಅಡೆತಡೆಗಳನ್ನು ದಾಟಿ ಸಿನಿಮಾ ರಿಲೀಸ್ ಹಂತ ತಲುಪಿದೆ. ಕಾಟೇರ ಹಾಗೂ ಲ್ಯಾಂಡ್ ಲಾರ್ಡ್ ಆದ ನಂತರದಲ್ಲಿ ಮತ್ತೊಂದು ಮಣ್ಣಿನ ಕತೆ ಹೇಳೋಕೆ ಈಗ the rise of Ashoka February 27ಕ್ಕೆ ಬರ್ತಾ ಇದ್ದಾನೆ.